ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ರಾಜ್ಯ ರಸ್ತೆ ಸಾರಿಗೆ ನಿಗಮಗಳ ಜಂಟಿ ಕ್ರಿಯಾ ಸಮಿತಿ ಹೋರಾಟಕ್ಕೆ, ರಾಜ್ಯ ರಸ್ತೆ ಸಾರಿಗೆ ನಿಗಮಗಳ ಜಂಟಿ ಕ್ರಿಯಾ ಸಮಿತಿ ಹೋರಾಟಕ್ಕೆ, ರಾಜ್ಯ ರಸ್ತೆ ಸಾರಿಗೆ ನಿಗಮಗಳ ಜಂಟಿ ಕ್ರಿಯಾ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಾಲ್ಕು ನಿಗಮಗಳ ಜಂಟಿ ಕ್ರಿಯಾ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಾಲ್ಕು ನಿಗಮಗಳ ನೌಕರರ ಹೋರಾಟಕ್ಕೆ. ಒಂದು ಒಂದು ಎರಡ್ ಸಾವಿರದ ಇಪ್ಪತ್ತರಿಂದ ಕಾರ್ಮಿಕರಿಗೆ ಬರಬೇಕಾಗಿರುವ ಮೂವತ್ತೆಂಟು ತಿಂಗಳ ಅರಿಯರ್ಸ್, ಒಂದು ಒಂದು ಎರಡ್ ಸಾವಿರದ ಇಪ್ಪತ್ತರಿಂದ ಕಾರ್ಮಿಕರಿಗೆ ಬರಬೇಕಾಗಿರುವ ಮೂವತ್ತೆಂಟು ತಿಂಗಳ ಅರಿಯರ್ಸ್, ಒಂದು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹೊಸ ವೇತನ ಪರಿಷ್ಕರಣೆ, ಒಂದು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಆಗಬೇಕಾಗಿರುವ ಹೊಸ ವೇತನ ಪರಿಷ್ಕರಣೆ, ಒಂದು
ಸಾಕಷ್ಟು ಯೋಜನೆಗಳನ್ನ ಜಾರಿಗೆ ತಂದಿದೆ. ಆ ಯೋಜನೆಗಳು ಉತ್ಪಾದಕತೆಯೋ ಅಥವಾ ಅನುತ್ಪಾದಕತೆಯೋ ಅಂತಕ್ಕಂಥದ್ರ ಬಗ್ಗೆ ಅವ್ರು ಯಾರೋ ಚಿಂತನೆಗಳನ್ನು ಮಾಡ್ತಾ ಇಲ್ಲ. ಆದರೆ ಹಾಗಿದ್ರೂ ಸರ್ಕಾರ ಇವತ್ತು ವಾರ್ಷಿಕವಾಗಿ ಸುಮಾರು ಐವತ್ತೆಂಟು ಕೋಟಿ ಐವತ್ತೆಂಟು ಸಾವಿರ ಕೋಟಿ ರೂಪಾಯಿಗಳನ್ನ ರಿಸರ್ವ್ ಆಗಿಡ್ತಾ ಇದೆ. ತುಂಬಾ ಸಂತೋಷಕರವಾಗಿ ಆಗಿರುವಂತ ವಿಚಾರ. ಆದರೆ ಇವತ್ತು ಈ ನಿಗಮಗಳು, ಈ ರಾಜ್ಯದಲ್ಲಿರ್ತಕ್ಕಂಥ ಹಲವಾರು ನಿಗಮಗಳಲ್ಲಿ ಹಲವಾರು ನಿಗಮಗಳಲ್ಲಿ ಅತ್ಯುತ್ತಮವಾದ ಸಾರಿಗೆ ಸೇವೆಯನ್ನು ಸಲ್ಲಿಸೋದ್ರಲ್ಲಾಗಲಿ ಅತಿ ಹೆಚ್ಚು ಆದಾಯ ಗಳಿಸಿರ್ತಕ್ಕಂಥ ನಿಗಮಗಳು ಯಾವುದಾದ್ರೂ ಇದ್ರೆ ಈ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ. ಹೀಗಿದ್ರೂ ಸಹ ಹೀಗಿದ್ರೂ ಸಹ ನಮಗೆ ಕೊಡಬೇಕಾಗಿರ್ತಕ್ಕಂಥ ಒಂದು ಒಂದು ಎರಡ್ ಸಾವಿರದ ಇಪ್ಪತ್ತರಿಂದ ಶೇಕಡ ಹದಿನೈದು ಭಾಗ ವೇತನ ಪರಿಷ್ಕರಣೆನ ಇದುವರೆಗೂ ರಾಜ್ಯ ಸರ್ಕಾರ ಕೊಟ್ಟಿಲ್ಲ. ದುಡಿತಕ್ಕಂಥ ಕಾರ್ಮಿಕರು ಪ್ರತಿ ತಿಂಗಳು ಸಹ ನಾವು ಸರ್ಕಾರಕ್ಕೆ ತೆರಿಗೆನ ಕಟ್ತಾ ಇದ್ದೀವಿ. ಹೀಗಿದ್ರೂ ಸಹ ನಮಗೆ ಕೊಡಬೇಕಾದಂತ ಕೂಲಿಯನ್ನ ಇವತ್ತು ಸರ್ಕಾರ ಕೊಟ್ಟಿಲ್ಲ. ಹೀಗಿದ್ರೂ ಸಹ ತಮ್ಮ ಸರ್ಕಾರದ ಪ್ರಚಾರತೆಗಾಗಿ ಸಾಕಷ್ಟು ಹಣವನ್ನು ಫಂಡ್ ಆಗಿ ರಿಸರ್ವೇಶನ್ ಇಟ್ಟಿರ್ತಕ್ಕಂಥ ಆಲೋಚನೆ ಮಾಡಿರ್ತ ಸರ್ಕಾರಗಳು ಇತ್ತ ಕಡೆ ಗಮನ ಕೊಡಬೇಕು. ಈಗಾಗ್ಲೇ ಉಪಮುಖ್ಯಮಂತ್ರಿಗಳು ಸಾಕಷ್ಟು ಟಿವಿಯಲ್ಲಿ ಪ್ರಚಾರ ಪಡಿಸ್ತಾ ಇದ್ದಾರೆ, ಸರ್ಕಾರ ಬರಲಿದೆ ಬಾಗಿಲಿಗೆ, ನಿಮ್ಮ ಅಹವಾಲನ್ನು ಕೇಳಲು ಅಂತನ್ಬಿಟ್ಟು ಅಂತೇಳಿ. ನೋಡಿ ಸ್ವಾಮಿ, ಇವತ್ತು
ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಾಲ್ಕು ನಿಗಮಗಳ ಜಂಟಿ ಕ್ರಿಯಾ ಸಮಿತಿ ಹೋರಾಟಕ್ಕೆ ಹಾಗೂ ಕಾರ್ಮಿಕರಿಂದ ಶೇಕಡ ಸೊನ್ನೆ ಪಾಯಿಂಟ್ ಐದು ವಂತಿಗೆ ಸಂಗ್ರಹಿಸಿ ಟ್ರಸ್ಟ್ ರಚಿಸಿ ಈ ಮೂಲಕ ಸಾರಿಗೆ ನೌಕರರಿಗೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗಳಲ್ಲಿ ಉಚಿತ ನಗದು ರಹಿತ ಚಿಕಿತ್ಸೆ ನೀಡುವಂತೆ ಯೋಜನೆ ನಿರೂಪಿಸಬೇಕು.
ಡಿ ಮೇಲ್ಕಂಡ ಈ ಸೌಲಭ್ಯಗಳನ್ನು ನಿವೃತ್ತ ಕಾರ್ಮಿಕರಿಗೂ ಅವರ ಪತಿ ಅಥವಾ ಪತ್ನಿ ಹಾಗೂ ಮಕ್ಕಳಿಗೆ ನೀಡತಕ್ಕದ್ದು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅವಧಿಗೆ ನೌಕರರಿಂದ ಕಡಿತಗೊಳಿಸಲಾಗಿದ್ದ ಅಪಘಾತ ವಿಮೆ ಪ್ರೀಮಿಯಂ ಹಣವನ್ನು ಮರುಪಾವತಿಸಬೇಕು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅವಧಿಗೆ ಅಪಘಾತ ವಿಮೆ ಪ್ರೀಮಿಯಂ ಅನ್ನು ಆಡಳಿತ ವರ್ಗವೇ ಸಂಪೂರ್ಣವಾಗಿ ಭರಿಸತಕ್ಕದ್ದು. ಅಪಘಾತ ಅಥವಾ ಸಹಜ ಕಾರಣಕ್ಕಾಗಿ ಸೇವಾವಧಿಯಲ್ಲಿ ಮೃತಪಟ್ಟ ಸಾರಿಗೆ ನೌಕರರ ಕುಟುಂಬಕ್ಕೆ ಕೆಎಸ್ಆರ್ಟಿಸಿಯಲ್ಲಿ ಜಾರಿಗೆಯಲ್ಲಿರುವಂತೆ ಅನುಕ್ರಮವಾಗಿ ಒಂದು ಕೋಟಿ ಅಥವಾ ಹತ್ತು ಲಕ್ಷ ರೂಪಾಯಿಗಳ ಪರಿಹಾರ ಸೌಲಭ್ಯವನ್ನು ಎಲ್ಲ ನಿಗಮಗಳಲ್ಲೂ ಜಾರಿಗೊಳಿಸಬೇಕು.